ಹಿಂದೂ ಸಮಾಜವನ್ನ ಜಾತಿಯ ಹೆಸರಿನಲ್ಲಿ ಒಡೆಯುವ ಕೆಲಸ ಮಾಡಲಾಗುತ್ತಿದೆ. ಹಿಂದೂ ಸಮಾಜವನ್ನ ಹಾಳು ಮಾಡುವುದಕ್ಕೆ ಜಿಹಾದಿ ಮನಸ್ಥಿತಿ. ರಾಯಚೂರು ನಗರದಲ್ಲಿ ಇಂದು ಪಥಸಂಚಲನ ಕಾರ್ಯಕ್ರಮ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಹಿಂದೂಯೇತರರ ಜನಸಂಖ್ಯೆ ಹೆಚ್ಚಳ, ಹಿಂದೂಗಳ ಜನಸಂಖ್ಯೆ ಕಡಿಮೆ ಮಾಡಿ ಏರುಪೇರು ಮಾಡಲಾಗುತ್ತಿದೆ. ಇದು ಮತಾಂತರ ಜಿಹಾದಿನಿಂದ ಮಂಗಳೂರು ಸೇರಿದಂತೆ ಹಲವೆಡೆ ಶಿಕ್ಷಣ ಕೇಂದ್ರಗಳಲ್ಲಿ ಡ್ರಗ್ಸ್ ಜಿಹಾದ್ ನಡೆಸಲಾಗುತ್ತಿದೆ. ಪಾರ್ನ್ ಜಿಹಾದ್ ಮೂಲಕ ಯುವಕರಲ್ಲಿ ಕೆಟ್ಟ ಆಲೋಚನೆ ಮೂಡಿಸಲಾಗುತ್ತಿದೆ ಮತ್ತು ಗೋಸ್ ಪೇಟಿ ಅಂದರೆ ಅಕ್ರಮವಾಗಿ ದೇಶಕ್ಕೆ ಪ್ರವೇಶ, ಬಾಂಗ್ಲಾದೇಶದಿಂದ ಅಸ್ಸಾಂ, ಪಶ್ಚಿಮ ಬಂಗಾಳ ಈ ಮೂಲಕ ರಾಯಚೂರು, ಯಾದಗಿರಿ, ಬೆಂಗಳೂರಿಗೆ ಬರುತ್ತಿದ್ದಾರೆ. ಇವರು ಬಿಹಾರಿಗಳ ಹೆಸರಿನಲ್ಲಿ ದೊಡ್ಡ ದೊಡ್ಡ ಬಿಲ್ಡರ್ಗಳಾಗಿ ಕೆಲಸ ಮಾಡುತ್ತಿದ್ದಾರೆ. ಮತದಾನದ ಮೂಲಕ ಸ್ಥಳೀಯ ಸಂಸ್ಥೆಗಳಲ್ಲಿ ಅಧಿಕಾರ ಪಡೆಯುತ್ತಿದ್ದಾರೆ ಎಂದು ಆರೋಪಿಸಿದರು. ಈ ಕಾರ್ಯಕ್ರಮದಲ್ಲಿ ಶಾಸಕ ಡಾಕ್ಟರ್ ಶಿವರಾಜ ಪಾಟೀಲ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಗಾರಲದಿನ್ನಿ ವೀರನಗೌಡ, NKS TV.
ಸುರಕ್ಷಾ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ, ಆರ್ಥಿಕ ಕ್ಷೇತ್ರದಲ್ಲಿ, ಸೇವಾ ಕ್ಷೇತ್ರದಲ್ಲಿ ಕೆಲಸ ಮಾಡತಕ್ಕಂತಹ ಅನೇಕ ಸಂಘಟನೆಗಳನ್ನು ನಾವು ನೋಡ್ತಾ ಇದ್ದೀವಿ. ಸೇವಾ ಭಾರತಿ ಈ ದೇಶದಲ್ಲಿ ಕೆಲಸ ಮಾಡ್ತಾ ಇದೆ. ಸೇವಾ ಭಾರತಿಯ ಹೆಸರಿನಿಂದ ಎಲ್ಲೆಲ್ಲಿ ಬರಗಾಲ ಬೀಳುತ್ತೋ, ಎಲ್ಲೆಲ್ಲಿ ಭೂಕಂಪ ಆಗತ್ತೋ, ಸಮಾಜಕ್ಕೆ ಆಗಿರ್ತಕ್ಕಂತಹ ಯಾವುದೇ ತೊಂದರೆ ಇರಲಿ ಅಲ್ಲಿ ಸೇವೆಗಾಗಿ ಸ್ವಯಂ ಸೇವಕರು ಪ್ರಾರಂಭದಿಂದನೂ ಭಾಗವಹಿಸಿದ್ದಾರೆ. ಇತ್ತೀಚೆಗೆ ಕರೋನಾ ಬಂದಾಗಲೂ ಸಹಿತ ಸಂಘ ಸೇವಾ ಭಾರತಿಯ ಮೂಲಕ ಕೆಲಸ ಮಾಡ್ತು. ಗದಗಿಗೆ ಹೋದ್ರೆ ಅಲ್ಲಿ ದತ್ತು ಸ್ವೀಕಾರ ಕೇಂದ್ರ ಎರಡು ದಿನ, ಐದು ದಿನ, ಹದಿನೈದು ದಿನದ ಮಕ್ಕಳನ್ನ ತಂದು ಅವರಿಗೆ ಪೋಷಣೆ ಮಾಡಿ ಇನ್ನೊಬ್ಬರಿಗೆ ದತ್ತಕ ಕೊಡ್ತಕ್ಕಂಥದ್ದು. ಕಲಬುರಗಿ ಗಾಣಗಾಪುರಕ್ಕೆ ಬಂದ್ರೆ ನಿಮಗೆ ಅಲ್ಲಿ ನಂದಗೋಕುಲ ಮತ್ತು ಕುಷ್ಠ ಸೇವಾಶ್ರಮಗಳು ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಇದೆಲ್ಲವೂ ಸಹಿತ ಸಂಘದ ಸೇವಾ ಸೃಷ್ಟಿ. ಇದು ನಮ್ಮ ಅಕ್ಕಪಕ್ಕದಲ್ಲಿನೇ ನಡೀತಾ ಇರ್ತಕ್ಕಂಥದ್ದು. ದೇಶದಲ್ಲಿ ಒಂದೂವರೆ ಲಕ್ಷ ಈ ರೀತಿಯ ಸೇವಾ ಚಟುವಟಿಕೆಗಳು ನಡೀತಾ ಇದೆ. ಸಮಾಜಕ್ಕೆ ಸಮಸ್ಯೆ ಬಂದಾಗ ಮೊಟ್ಟ ಮೊದಲಿಗೆ ಹಾಜರಾಗತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಅದು ಸಂಘ. ಬರಗಾಲ ಬಂದಾಗ, ಭೂಕಂಪ ಬಂದಾಗ, ಪ್ರವಾಹ ಬಂದಾಗ, ಈಗೊಂದು ಹತ್ತು ವರ್ಷದ ಹಿಂದೆ ಇಲ್ಲೇ ಪಕ್ಕದ ಕೃಷ್ಣಾ ನದಿ ಪ್ರವಾಹ ಬಂದಿತ್ತು. ಯಾದಗಿರಿ ಜಿಲ್ಲೆ, ಚಿಕ್ಕೋಡಿ ಜಿಲ್ಲೆ, ಜಮಖಂಡಿಯ ಆಸ್ಪಾಸುಗಳಲ್ಲಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ಬೇರೆ ಬೇರೆ ನಗರಗಳನ್ನೇ ನಿರ್ಮಾಣ ಮಾಡಿಕೊಡ್ಬೇಕಾಯ್ತು ಎಲ್ಲರಿಗೋಸ್ಕರ. ಅವಾಗ ಸೇವಾ ಭಾರತಿ ಅವಾಗ ಕೆಲಸ ಮಾಡ್ತು. ಆದರೆ ಸಂಘದ ಈ ರೀತಿಯ ಸೇವಾ ಚಟುವಟಿಕೆಗಳು, ಸಂಘದ ಸ್ವಯಂ ಸೇವಕರ ಚಟುವಟಿಕೆಗಳು, ಈ ಎರಡೂ ಚಟುವಟಿಕೆಗಳ ಅನುಭವದ ಮೇಲೆ ಇವತ್ತು ಸಮಾಜ ಹೇಗೆ ಆಗ್ತಾ ಇದೆ ಅನ್ನುವಂಥದ್ದು ಅಂದ್ರೆ ನನ್ನ ಅನುಭವಕ್ಕಂತೂ ಬರ್ತಾ ಇದೆ. ಏನು ಅಂತ ಹೇಳಿದ್ರೆ, ಸಮಾಜ ಇವತ್ತು ಈ ಎಲ್ಲ ಕೆಲಸಗಳನ್ನ ತನ್ನದಾಗಿ ಮಾಡ್ಕೊಳ್ತಾ ಇದೆ. ಸಾಮಾನ್ಯವಾಗಿ ನಮ್ಮ ಬೈಠಕ್ಗಳಲ್ಲಿ ನಾವು ಚರ್ಚೆ ಮಾಡ್ತಾ ಇರ್ತೀವಿ, ಹಿಂದೂ ಸಮಾಜದಲ್ಲಿ ಏನಾದರೂ ಗಡಿಬಿಡಿ ಆದರೆ, ತೊಂದರೆ ಆದರೆ ಅದನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಯಾರ ಕೆಲಸ, ಯಾರ ಕಾಂಟ್ರಾಕ್ಟು ಅಂತ ಕೇಳಿದ್ರೆ ಅದು ಸಂಘದ ಕಾಂಟ್ರಾಕ್ಟಾ ಅಂತ ಹೇಳಿದ್ರೆ ಅಲ್ಲ. ಹಿಂದೂ ಸಮಾಜಕ್ಕೆ ಸಮಸ್ಯೆ ಬಂದ್ರೆ ಅದನ್ನು ಸರಿ ಮಾಡ್ತಕ್ಕಂಥದ್ದು ಯಾರ ಕಾಂಟ್ರಾಕ್ಟು ಅಂತ ಹೇಳಿದ್ರೆ ಅದು ಹಿಂದೂ ಸಮಾಜದ ಕಾಂಟ್ರಾಕ್ಟ್. ಸಂಘ ಅದಕ್ಕೆ ಸಹಾಯ ಮಾಡುತ್ತೆ, ಸಂಘ ಜೊತೆಗೆ ನಿಂತ್ಕೊಳ್ಳುತ್ತೆ, ಸಂಘ ಪ್ರೇರಣೆಯನ್ನ ಕೊಡುತ್ತೆ, ಸಂಘ ಪ್ರಚೋದನೆಯನ್ನ ಕೊಡುತ್ತೆ. ಮಾಡಬೇಕಾಗಿದ್ದು ಯಾರು ಅಂತ ಹೇಳಿದ್ರೆ ಹಿಂದೂ ಸಮಾಜದ ರಕ್ಷಣೆಯನ್ನ ಮಾಡಬೇಕಾಗಿದ್ದು ಹಿಂದೂ ಸಮಾಜ, ಸಂಘದ್ದಲ್ಲ. ಆದರೆ ಈ ರೀತಿ ಮಾಡ್ತಾ ಮಾಡ್ತಾ ಇದ್ದಂತಹ ಸಂಘದ ಈ ಚಟುವಟಿಕೆಯ ಪರಿಣಾಮವಾಗಿ ಹತ್ತು ವರ್ಷದಿಂದ ಅನುಭವಕ್ಕೆ ಬರ್ತಾ ಇರುವಂತಹದ್ದು ಈ ಪ್ರವಾಹಗಳು ಇತ್ಯಾದಿ ಬಂದಾಗ ಸಂಘ ಅಕ್ಷರಶಃ ಕೆಲಸ ಮಾಡಿದೆ. ಆದರೆ ಅದರ ಪ್ಯಾರಲಲ್ ಆಗಿ ಅನುಭವಕ್ಕೆ ಬರ್ತಾ ಇರತಕ್ಕಂತಹದ್ದು ಸಮಾಜದ ಅನೇಕ ವ್ಯಕ್ತಿಗಳು, ಸಮಾಜದ ಅನೇಕ ಸಂಘಟನೆಗಳು, ಅನೇಕ ತರುಣ ಸಂಘಟನೆಗಳು ಆ ಪರಿಹಾರದ ಕೆಲಸದಲ್ಲಿ ಸ್ವತಂತ್ರವಾಗಿ ಕೆಲಸ ಮಾಡಿದ್ದಾರೆ. ಸಂಘ ಅಪೇಕ್ಷೆ ಮಾಡಿದ್ದು ಇದು. ಕೋವಿಡ್ ಕೊರೋನಾ ಬಂದಾಗ ನಾವೆಲ್ಲರೂ ಸಹಿತ ಆಸ್ಪತ್ರೆಗಳನ್ನ ತೆಗೆದ್ವಿ, ಕಿಟ್ ಹಂಚಿದ್ವಿ, ಇದೆಲ್ಲ ಸಂಘ ಮಾಡ್ತು. ಆದರೆ ಸಮಾಜದಲ್ಲಿ ಅನೇಕರು ಇದನ್ನ ಮಾಡಿದ್ರಲ್ಲ, ಇದು ಆಗ್ಬೇಕಾಗಿತ್ತು. ಈ ರೀತಿ ಸಂಘ ಸಮಾಜವನ್ನ ಇನ್ನಷ್ಟು ಇನ್ನಷ್ಟು ಸ್ವಾವಲಂಬಿಯಾಗಿ, ಸಮಾಜವನ್ನ ಇನ್ನಷ್ಟು ಇನ್ನಷ್ಟು ಸಮಾಜದ ಹಿತದ ಕೆಲಸವನ್ನ ಮಾಡಲಿಕ್ಕೆ ಒಂದು ಪ್ರೇರಣೆಯನ್ನ ಕೊಡ್ತಕ್ಕಂತಹ, ಅವರ ಜೊತೆಗೆ ನಿಂತುಕೊಂಡು ಅದನ್ನ ಮಾಡ್ತಕ್ಕಂತಹದ್ದನ್ನ ಸಂಘ ಮಾಡ್ತಾ ಇದೆ. ಸಂಘಕ್ಕೆ ನೂರು ವರ್ಷ ಆಯ್ತು. ಸಂಘಕ್ಕೆ ನೂರು ವರ್ಷ ಆದಾಗ ಈ ರೀತಿಯ ನಮ್ಮ ವಿವಿಧ ಸಂಘಟನೆಗಳೇ ಮೂವತ್ತಾರಿದೆ. ಜಗತ್ತಿನ ನಲವತ್ತು ದೇಶಗಳಲ್ಲಿ ಸಂಘದ ಸ್ವಯಂ ಸೇವಕರು ಸಂಘದ ಶಾಖೆಗಳನ್ನು ನಡೆಸ್ತಾ ಇದ್ದಾರೆ. ಅಲ್ಲಿನೂ ಸಹಿತ ಸೇವಾ ಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ. ಈ ರೀತಿ ಇಡೀ ಹಿಂದೂ ಸಮಾಜವನ್ನ ಎಬ್ಬಿಸ್ಲಿಕ್ಕೆ ಸಾವಿರದ ಒಂಬೈನೂರ ಇಪ್ಪತ್ತ ಐದು ವಿಜಯದಶಮಿ ದಿನ ಹಾಕಿರ್ತಕ್ಕಂತಹ ಒಂದು ಬೀಜ ಡಾಕ್ಟರ್ ಹೆಡಗೆವಾರ್ ಅದನ್ನ ಏನು ಪ್ರಾರಂಭ ಮಾಡಿದ್ರು, ಇದು ಸಸಿಯಾಗಿ, ಗಿಡವಾಗಿ, ಮರವಾಗಿ, ವೃಕ್ಷವಾಗಿ ಇವತ್ತು ವಟವೃಕ್ಷವಾಗಿ ಬೆಳೀತಾ ಇದೆ, ಬೆಳೆದಿದೆ. ಅದರ ಪರಿಣಾಮವನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತು ರಾಯಚೂರಿನಲ್ಲಿ ನಡೆದಿರತಕ್ಕಂತಹ ಈ ಒಂದು ವಿಶಾಲವಾಗಿ ಇರತಕ್ಕಂತಹ ಒಂದು ಸಂಚಲನ. ಆದರೆ ಹಿಂದೂ ಸಮಾಜಕ್ಕೆ ಇದು ಸಾಕ ಅನ್ನುವಂತಹದ್ದು ಪ್ರಶ್ನೆ. ಇವತ್ತು ಸಹಿತ ಸಂಘವನ್ನ ಟೀಕೆ ಮಾಡುವವರಿದ್ದಾರೆ. ಇವತ್ತು ಸಹಿತ ಭಾರತವನ್ನ ಒಡಿಬೇಕು ಅನ್ನುವಂತಹ ಪ್ರಯತ್ನದಲ್ಲಿ ಅನೇಕರಿದ್ದಾರೆ.
ಹಿಂದೂ ಸಮಾಜವನ್ನ ಜಾತಿಯ ಹೆಸರಿನಿಂದ ತುಂಡು ಮಾಡತಕ್ಕಂತಹ ಪ್ರಯತ್ನವನ್ನ, ಕೆಲವರನ್ನ ಮೇಲಕ್ಕೆ ಎತ್ತಿ ಕೆಲವರನ್ನ ತುಳಿದು ಅವರ ಮೇಲೆ ನಮ್ಮ ಮಧ್ಯದಲ್ಲೇ ಹಿಂದೂ ಸಮಾಜದಲ್ಲಿನೇ ಇದನ್ನ ವಿಭಜನೆಯ ರೂಪದಲ್ಲಿ ಒಡಿಬೇಕು ಅನ್ನತಕ್ಕಂತಹ ವಿಘ್ನ ಸಂತೋಷಿಗಳು ಇದ್ದಾರೆ. ಆ ರೀತಿ ಯಾರ್ಯಾರು ಹಿಂದೂ ಸಮಾಜದ ಸುರಕ್ಷತೆಗೆ ಸಮಸ್ಯೆಯನ್ನ ಮಾಡ್ತಾರೋ ಅವರೆಲ್ಲರಿಗೂ ನಾನು ಒಂದೇ ಶಬ್ದದಿಂದ ಹೇಳೋದು ಏನು ಅಂತ ಹೇಳಿದ್ರೆ, ಈ ದೇಶವನ್ನ ನೀವು ಹಾಳು ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ, ಇದಕ್ಕೆ ನಾನು ಕರೆಯೋದು ಜಿಹಾದಿ ಮಾನಸಿಕತೆ. ಜಿಹಾದಿ ಮಾನಸಿಕತೆ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ ಸಮಾಜವನ್ನ ಒಡಿತಕ್ಕಂಥದ್ದು. ಅದಕ್ಕೆ ನಾವು ಜಿಹಾದ್ ಅಂತ ಹೇಳಿದ್ರೆ ಒಂದು ಎರಡು ಅಲ್ಲ, ಅನೇಕ ರೀತಿಯ ಜಿಹಾದ್ಗಳು ನಮ್ಮ ಅಕ್ಕಪಕ್ಕದಲ್ಲಿನೇ ನಡೆಯುತ್ತೆ. ಒಂದೇ ಉದ್ದೇಶ ಅಂದ್ರೆ ಭಾರತವನ್ನ ಒಡಿತಕ್ಕಂಥದ್ದು, ಸಮಾಜವನ್ನ ಹಾಳು ಮಾಡತಕ್ಕಂಥದ್ದು. ಲವ್ ಜಿಹಾದ್ ಹೆಸರಿನಿಂದ ರಾಯಚೂರಿನಿಂದ ಒಂದು ಹುಡುಗಿಯು ಓಡಿ ಹೋಗಿಲ್ಲ ಅನ್ನುವಂತ ಹೇಳುವ ಸ್ಥಿತಿಯೊಳಗೆ ನಾವಿಲ್ಲ. ಹಿಂದೂ ಸಮಾಜವನ್ನ ಒಡೆದು ಹಾಕಬೇಕು, ಮನೆಗಳನ್ನ ಹಾಳು ಮಾಡಬೇಕು ಅನ್ನುವ ಪ್ರಯತ್ನದಲ್ಲಿ ನಡೀತಾ ಇರತಕ್ಕಂಥದ್ದು ಲವ್ ಜಿಹಾದ್. ಇದನ್ನ ನಾವು ನೋಡ್ತಾ ಇದ್ದೀವಿ. ಇದರ ಜೊತೆಗೆ ಜನಸಂಖ್ಯೆ ಅನ್ನತಕ್ಕಂಥದ್ದು ಇತ್ತೀಚಿನ ಗಣತಿಯನ್ನ ತಗೊಂಡಾಗ ಭಾರತದಲ್ಲಿ ಹಿಂದೂಗಳ ಸಂಖ್ಯೆ ಎಷ್ಟು ಹೆಚ್ಚಾಗ್ತಾ ಇದೆ, ಹಿಂದೂಗಳ ಬೆಳವಣಿಗೆಯ ಪರ್ಸೆಂಟೇಜ್ ಎಷ್ಟು ಕಡಿಮೆ ಆಗ್ತಾ ಇದೆ, ಹಿಂದೂ ಅಲ್ಲದೆ ಇರತಕ್ಕಂಥವರ ಬೆಳವಣಿಗೆಯ ಪರ್ಸೆಂಟೇಜ್ ಎಷ್ಟು ಹೆಚ್ಚಾಗ್ತಾ ಇದೆ, ಇದನ್ನು ನೋಡಿದಾಗ ಬರುವಂತಹ ಐವತ್ತು ವರ್ಷಗಳಲ್ಲಿ ಭಾರತದಲ್ಲಿ ಇನ್ನಷ್ಟು ದೊಡ್ಡ ಪ್ರಮಾಣದಲ್ಲಿ ಜನಸಂಖ್ಯಾ ಅಸಂತುಲನ ಆಗತ್ತೆ. ಸ್ವರ್ಗೀಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂತಹ ಸಂವಿಧಾನ, ಈ ಸಂವಿಧಾನ ಎಲ್ಲಿ ಜಾರಿಗೆ ಬರುತ್ತೆ, ಈ ಸಂವಿಧಾನದ ಸಮ್ಮಾನತೆ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ, ಹಿಂದೂಗಳು ಎಲ್ಲಿ ಬಹುಸಂಖ್ಯಾತರಾಗಿದ್ದಾರೋ ಅಲ್ಲಿ ಸಂವಿಧಾನಕ್ಕೆ ಮಾನ್ಯತೆ ಇದೆ.